ಅವ್ರ ಗ್ರಾಮಸ್ಥರ ಆರೋಪ ನಿಮ್ಮ ಮೇಲೆ.
ನಮ್ಮ ಮೇಲೆ.
ಹಾಂ.
ನಾವು ಫೋರ್ಜರಿ ಮಾಡಿ ನಾವು ಪರ್ಚೇಸರ್.
ಹಾಂ, ಪರ್ಚೇಸಸ್. ನೀವು ಎಷ್ಟನೇ ಪಾರ್ಟಿ ಸರ್ ಇಲ್ಲಿ ತಗೊಂಡಿದ್ದು?
ನಾನು ಮೂರನೇ.
ಮೂರನೇವರು.
ಇದು ಸರ್ಕಾರಿ ಜಾಗ. ಸರ್ಕಾರಿ ಜಾಗ ಯಾರಿಗೆ ಸೇರ್ಬೇಕು? ನಮ್ಮ ಗ್ರಾಮಸ್ಥರಿಗೆ ಸೇರ್ಬೇಕಾಗಿರೋ ಜಾಗನ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಅವ್ರ ಕಡೆ ಗ್ರಾಂಟ್ ಮಾಡ್ಕೊಂಡಿದ್ದೀವಿ ನಾವು ಅಂತ ಹೇಳ್ತಾರೆ. ಗ್ರಾಂಟ್ ಯಾರು ಮಾಡಿಕೊಟ್ರೆ ಗೊತ್ತಿಲ್ಲ.
ಓಕೆ.
ಇಲ್ಲಿ ಯಾರು ಜನರಲ್ ಯಾರಿಗೂ ದುಡ್ಡು ಜಮೀನಿಲ್ಲ, ದಲಿತರೇ ಇಲ್ಲಿ ಜಮೀನಿರೋದು.
ಹ್ಞೂ ಹ್ಞೂ.
ಆದ್ರೆ ಯಾರು ಅವ್ರು ಯಾರು ತಲೆ ಕೆಡ್ಸ್ಕೊಂತಲ್ಲ.
ಇದು ಅಂಬೇಡ್ಕರ್ ಜಾಗ ಇದು. ಇಲ್ಲಿ ನಾವು ಅಂಬೇಡ್ಕರ್ದು ಇದು ಮಾಡಿಸ್ಬೇಕಂತಿದ್ದೀವಿ, ಅದು ಕೂಡ ನೋಡಿ, ಅದ್ರಲ್ಲಿ ಕೂಡ ಮಾರ್ಕ್ ಮಾಡಿದ್ದಾರೆ.
ಬೆಳ್ಳಂಬೆಳಗ್ಗೆ ಬಿಸಿಲಿನ ಜಾವ ಹೆಚ್ಚಾಗುತ್ತಿದ್ದಂತೆ ಆ ಊರಿನಲ್ಲಿ ಜೆಸಿಬಿಗಳು ಸದ್ದು ಮಾಡತೊಡಗಿದವು. ಅವುಗಳ ಜೊತೆಗೆ ಖಾಕಿ ಪಡೆಯು ಬೆಂಗಾವಲಾಗಿ ನಿಂತಿತ್ತು. ಒತ್ತುವರಿ ಹೆಸರಿನಲ್ಲಿ ನಡೆಯುತ್ತಿದ್ದ ಈ ಕಾರ್ಯಾಚರಣೆ ಬಗ್ಗೆ ಕೇಳಿ ಬೆಚ್ಚಿಬಿದ್ದ ಗ್ರಾಮಸ್ಥರು ಸ್ಥಳದಲ್ಲಿ ಪ್ರತಿಭಟನೆ ಕೂಡ ನಡೆಸಿದ್ದಾರೆ. ಈ ಘಟನೆ ನಡೆದಿದ್ದು ಕೋಲಾರ ಜಿಲ್ಲೆಯ chokkapura ಎಂಬ ಗ್ರಾಮದಲ್ಲಿ. ಅಂದಹಾಗೆ ಕೇವಲ ದಲಿತರು ಮಾತ್ರ ವಾಸಿಸುವ ಪ್ರದೇಶದಲ್ಲಿ ಈ ಒತ್ತುವರಿ ಕಾರ್ಯಾಚರಣೆಯನ್ನು ನಡೆಸಲಾಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ನಕಲಿ ದಾಖಲೆ ಸೃಷ್ಟಿಸಿ ನಾಲ್ಕೈದು ದಶಕಗಳಿಂದ ಈ ಜಾಗದಲ್ಲಿ ವಾಸ ಇರುವ ದಲಿತರನ್ನ ಒಕ್ಕಲೆಬ್ಬಿಸುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ಅಲ್ಲಿನ ಗ್ರಾಮಸ್ಥರು ದೂರಿದ್ದಾರೆ. ಚೌಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ chokkapura ಗ್ರಾಮಕ್ಕೆ ಸೇರಿದ ಸುಮಾರು 2.24 ಎಕರೆ ಭೂಮಿಯಲ್ಲಿ ನೂರಾರು ದಲಿತ ಕುಟುಂಬಗಳು ವಾಸ ಮಾಡುತ್ತಿವೆ. ಕೆಲ ಕುಟುಂಬಗಳು ಈಗಾಗಲೇ ಮನೆ ಹಾಗೂ ಶೆಡ್ಗಳನ್ನು ನಿರ್ಮಿಸಿಕೊಂಡಿದ್ದು, ಇನ್ನು ಕೆಲವರು ಅವರವರ ಜಾಗದಲ್ಲಿ ತಿಪ್ಪೆ ಇತ್ಯಾದಿಗಳನ್ನು ಹಾಕಿಕೊಂಡಿದ್ದಾರೆ. ಹೀಗಿರುವಾಗ ನಿವೇಶನಾನುಭವದಲ್ಲಿರುವ ದಲಿತರ ಕುಟುಂಬಗಳಿಗೆ ತಿಳಿಯದಂತೆ ಅಲ್ಲಿನ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರೊಬ್ಬರು ಜಾಗವನ್ನು ಖರೀದಿಸಿರುವಂತೆ ನಕಲಿ ದಾಖಲೆ ಸೃಷ್ಟಿಸಿಕೊಂಡಿದ್ದು, 2.24 ಎಕರೆ ಜಾಗವನ್ನು ಒತ್ತುವರಿ ಮಾಡಲು ಮುಂದಾಗಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಇದು ಸರ್ಕಾರಿ ಜಾಗ. ಸರ್ಕಾರಿ ಜಾಗ ಯಾರಿಗೆ ಸೇರ್ಬೇಕು? ನಮ್ಮ ಗ್ರಾಮಸ್ಥರಿಗೆ ಸೇರ್ಬೇಕಾಗಿರೋ ಜಾಗನ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಅವ್ರ ಕಡೆ ಗ್ರಾಂಟ್ ಮಾಡ್ಕೊಂಡಿದ್ದೀವಿ ನಾವು ಅಂತ ಹೇಳ್ತಾರೆ. ಗ್ರಾಂಟ್ ಯಾರು ಮಾಡಿಕೊಟ್ರೆ ಗೊತ್ತಿಲ್ಲ ಸರ್. ಇದು ನಾವು ಏನು ಗ್ರಾಮದಾನ ಜಮೀನ ಸರ್ವೆ ನಂಬರ್ ಮಾಡ್ಲಿಕ್ಕೆ ಬರಲ್ಲ, ಬಟ್ ಇವ್ರು ಬೋಗಸ್ ಮಾಡ್ಕೊಂಡು ಮಾಡಿದ್ದಾರೆ. ಸರ್ವೆ ನಂಬರ್ ಬೋಗಸ್ ಮಾಡಿದ್ದಾರೆ. ಇವಾಗ ನೋಡಿ, ಎಲ್ಲರೂ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ. ಪಂಚಾಯತಿಯಿಂದ ಲೈಸೆನ್ಸ್ ತಗೊಂಡಿದ್ದಾರೆ, ಮನೆ ಕಟ್ಟಕ್ಕೆ ಲೈಸೆನ್ಸ್, ಈ ಸೊತ್ತುಗಳಿದೆ, 910ಗಳಿದೆ. ಮನೆಗಳ ಮೇಲೆ ಹೋಗಿ ಮಾರ್ಕ್ ಮಾಡಿದ್ದಾರೆ. ಅವ್ರು ಕೇಳಿದ್ರೆ ಏನ್ ಹೇಳ್ತಾರೆ, ಮನೆಗಳು ಮಾತ್ರ ಬಿಟ್ಬಿಡ್ತೀವಿ, ಖಾಲಿ ಜಾಗ ಮಾತ್ರ ನಾವು ಒತ್ತುವರಿ ಮಾಡ್ಕೋತೀರಿ ಅಂತಾರೆ. ಅದು ಯಾವ ನ್ಯಾಯ ಸರ್ ಅದು?
ಮಾರ್ಕ್ ಮಾಡ್ತಾವ್ರೆ, ಕಾಂಪೌಂಡ್ ಫಿಕ್ಸ್ ಮಾಡಕ್ ಬಂದಿದ್ದಾರೆ, ನಾವ್ ಬಿಡ್ತಾ ಇಲ್ಲ. ಹೆಂಗಸ್ರೆಲ್ಲ ಬಂದು ಗಲಾಟೆ ಮಾಡಿದ್ರು ಕೂಡ ಬಿಡ್ತಾ ಇಲ್ಲ. ನಿಮ್ಮದು ಏನಿದೆ ಡಾಕ್ಯುಮೆಂಟ್ ಎತ್ಕೊಂಬರ್ರಿ ಅಂತ ಹೇಳ್ತಾರ. ಅದು ಅಕಲಾಯವಾಗಿ ಯಾರೋ ಮಾಡ್ಬಿಟ್ಟವ್ರೆ. ಇದನ್ನ ಊರ್ಕೆ ಅನುಕೂಲವಾಗಿ ಮಾಡಿಕೊಡ್ಬೇಕು.
ನಿಮ್ಮ ಮನೆದು ಪತ್ರಗಳೇನದು?
ನಮ್ಮ ಮನೆ ಹತ್ರಕ್ಕೆ ಹೋಗಿ ಪೊಲೀಸರು ಅಲ್ಲೇ ಬಂದು ಅಲ್ಲೇ ನಾನು ಇದು ಹೊತ್ಕೊಂಡು ಗೋಳಾಡ್ಕೊಂಡು ನಮ್ಗೆ ಅನಾನುಕೂಲ ಆಗಿದೆ, ನಾವು ಬಿಡಲ್ಲ ಅಂತಂದ್ರು ಕೂಡ ನೀವು ದಾಖಲೆ ಏನಾದ್ರು ಎತ್ಕೊಂಬರ್ರಿ ಅಂತ ಹೇಳ್ತಾವ್ರಿ.
ಯಾರು ಯಾವ ಅಧಿಕಾರಿಗಳಾಗಲಿ, ತಹಶೀಲ್ದಾರ್ ಆಗಲಿ, DC ಆಗಲಿ, ಒಬ್ಬರು ಇವರಾಗಲಿ, ಯಾರು ಸೆಕ್ರೆಟರಿ ಆಗಲಿ, ರೆವಿನ್ಯೂ ಡಿಪಾರ್ಟ್ಮೆಂಟ್, ಯಾವ ಡಿಪಾರ್ಟ್ಮೆಂಟ್ನವ್ರು ಇವತ್ತು ಯಾರು ತಲೆ ಹಾಕಿಲ್ಲ ಈ ಜಮೀನಿಗೆ.
ಮೊದಲು ಇದು ಗ್ರಾಮ ಠಾಣ.
ಹ್ಞೂ
ಈ ಕಡೆ ನೋಡಿ ತೋಟಿ ನಮ್ದು ಜಮೀನು.
ಈ ಕಡೆ ನೋಡಿ 27 ಸರ್ವೆ ನಂಬರು ತೋಟಿ ನಾಮತಿ ಜಮೀನು.
ಹ್ಞೂ ಹ್ಞೂ ಓಕೆ.
ಈ ಕಡೆ ಇರೋದು 2 ಸಬ್ 3, 2 ಸಬ್ 3.
ಹ್ಞೂ ಹ್ಞೂ
ನಮ್ಗೆ ರೀಗಂಟ್ ಆದಾಗ ನಮ್ಗೆ 6 ಎಕರೆ 21 ಗುಂಟೆ ಕುಳಿಸಿದ್ದಾರೆ.
ಹ್ಞೂ
ಇದು ನನ್ನ ಹತ್ರ ಡಾಕ್ಯುಮೆಂಟ್ ಇದೆ.
ಹ್ಞೂ ಹ್ಞೂ
ಈ ಕಡೆ ನಮ್ಮದು 2 ಸಬ್ 3 ಪತ್ರ ಡಾಕ್ಯುಮೆಂಟ್ ಇದೆ.
ಪತ್ರಿಕೆ ಇದೆಯಾ? ಡಾಕ್ಯುಮೆಂಟ್ ಇದೆಯಾ? ಹ್ಞೂ
ಇದು ಮಾಡುವಾಗ ನಮಗೆ 1 ಎಕರೆ 6 ಗುಂಟೆ ಪಣಿ ಬರ್ತಾ ಇದೆ. ನಂಗೆ DC order ಮಾಡಿರೋದು 1 ಎಕರೆ 22 ಗುಂಟೆ.
ಓಕೆ.
ಅದು ನಮಗೆ, ನಾವು ವಿದ್ಯಾವಂತರಲ್ಲ, ನಾವು ಅಮಾಯಕರು, ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂಥವರು.
ಹ್ಞೂ ಹ್ಞೂ
ಇದು 84 ಸರ್ವೆ ನಂಬರು 83ನೇ ಇಸ್ವಿನಾಗ ಕತೆ ಕುಳಿಸಿರೋದು.
ಇಲ್ಲ, ಇದು ಟಿವಿನಲ್ಲಿ ನಡೀತಾ ಇದೆ.
ಹ್ಞೂ
ಆಗ ಇದರಲ್ಲಿ 124 ಮರ ಹುಣಸೆ ಮರ ಇದ್ವು
ಒಂದು ನಿಮಿಷ
ಓಕೆ.
ಈ ಜಮೀನಲ್ಲಿ. ನಾವು ಆಗ ಚಿಕ್ಕ ಚಿಕ್ಕ ಮಕ್ಕಳು. ಆಗ ಏನಾಯಿತು, ಹುಣಸೆ ಮರ ಕಟ್ ಮಾಡೋಕೆ ಜೋಡಿದಾರರು ಬಂದರು.
ಹ್ಞೂ
ಆಗ ಆ ಜೋಡಿದಾರನ್ನ ಕೇಳಿದರೆ, ನಮಗೆ ಕೊಡಿ, ನಾವು SC ಜನಾಂಗದವ್ರಿದ್ರಿ, ತಿಪ್ಪಿಗಳು ಹಾಕೊಂಡಿದ್ರೆ ನಮಗೆ ಕೊಡಿ ಅಂತ ಕೇಳಿದಾಗ ಆ ಮಾತನ್ನ ಎತ್ಕೊಂಡು ಶ್ರೀ ಬೈರೇಗೌಡರು ತಕೋದ್ರಿ. ಶ್ರೀ ಬೈರೇಗೌಡರು ನೋಡಪ್ಪ, ಅವ್ರು ಹುಣ್ಸೆ ಮಾಡಿದ್ರು 1,20,000 ಆ ಮರದ ದುಡ್ಡು ಅವ್ರಿಗೆ ಸೇರ್ತದ, ನೀವು ಊರು ಗ್ರಾಮದಾಗ ನಿಂಕ 2 ಲಕ್ಷ ದುಡ್ಡು ಕೊಟ್ಬಿಡ್ರಿ ಅವ್ರಿಗೆ ಅಂತ ನಮ್ಮ ಬೈರೇಗೌಡರು ಹೇಳಿದ್ರು. ಆಗ ನಾವು ಊರು ಮನೆ ಮನೆಗೂ 250 ರೂಪಾಯಿ ಕಾಸು ಹಾಕಿಂದು 1 ಲಕ್ಷ ದುಡ್ಡು ಕೊಟ್ರಿ ಜೋಡಿದಾರ. ಇಲ್ಲಿ ಹುಣ್ಸೆ ಮಾಡಿ ದುಡ್ಡು ಬೇರೆ 1,25,000 ಸೇರ್ತದೆ ಅವ್ರಿಗೆ. ಇನ್ನು ನಾವು ಇನ್ನೊಂದು 1 ಲಕ್ಷ ಕೊಡ್ಬೇಕಾಗಿತ್ತು. ಇಲ್ಲಿ ಊರು ಅಂದಮೇಲೆ ಆ ಪಕ್ಷಗಳು ಅವ್ರವ್ರಿಗೆ ಇರುತ್ತೆ. ಆಗೇನು ಮಾಡಿಬಿಟ್ರು, ಒಂದು ಕಡೆ ಪಕ್ಷದವ್ರು ಏನು ಮಾಡಿದ್ರು, ಅಗ್ರಿಮೆಂಟ್ ಪೇಪರ್ನ ಏನು ಮಾಡಿಬಿಟ್ರು, ಒಬ್ರ ಕೈ ಕೊಟ್ಟರು.
ಮೈಕ್ ಕೇಳ್ಕೊಳ್ಳಿ. ಹ್ಞೂ
ನಾವು ವರ್ತೂರು MLA ಆದಾಗ ಅಗ್ರಿಮೆಂಟ್ ಪೇಪರ್ ಕೇಳಿದ್ರಿ, ಅಗ್ರಿಮೆಂಟ್ ಪೇಪರ್ ಕೊಟ್ಟರೆ ಸೈಡಿಗೆ ಮಾಡ್ಸೋಣ ಅಂತ. ಆಗ ಅಗ್ರಿಮೆಂಟ್ ಪೇಪರ್ ಅಲ್ಲಿದೆ ಇಲ್ಲಿದೆ ಅಂತಂದರು. ಈಗ ಏನಾಗಿದೆ ಅಂದರೆ, ಆ ಎಲ್ಲ ಲೈನಾಗ ಎಲ್ಲ ಮಾಜಿ ಆಗಿರೋರ್ಕೆಲ್ಲ ನಾವು ಓಟ್ಗಳು ಹಾಕಿದ್ರಿ. ಆ ಮಾಜಿ ಮೆಂಬರ್ ಈಗ ಎಷ್ಟು ಜನ ಇದ್ದಾರೆ ನಮ್ಮೂರಲ್ಲಿ, ನಾವು SCಗಳು ಬಿಟ್ಟು ಇನ್ನೆಲ್ಲನೂ ಅವ್ರಿಗೆಲ್ಲ ಓಟ್ಗಳು ಹಾಕಿದ್ರಿ. ಅವ್ರು ಈ ವರ್ಷ ಮಾಡ್ಕೊಡ್ತೀನಿ, ನಾಳೆ ವರ್ಷ ಮಾಡ್ಕೊಡ್ತೀನಿ ಅಂತ ಹೇಳ್ಕೊಂಡೆ ಲಾಸ್ಟ್ ಫೈನಲ್ಗೆ ಅವರೆಲ್ಲ ಒಂದು ಕಡೆ ಆಗಿದ್ರು, ನಾವು ದಲಿತರೇ ಒಂದು ಕಡೆ ಆಗಿದ್ರಿ.
ಓಕೆ.
ಆಗ್ಬಿಟ್ಟು ಈಗ ಲಾಸ್ಟ್ ಫೈನಲ್ಗೆ ಒಂದೇ ದಿನದಲ್ಲೇ ನಾವು ಊರು ಗ್ರಾಮಸ್ಥರೆಲ್ಲ ಸೇರಿ ಮಾತಾಡ್ತೀನಿ ಅಂತ ಹೇಳಿದ ಮೇಲೆ ಸಹ ಉಲ್ಲಂಘನೆ ಮಾಡ್ಕೊಂಡು ಕಾಂಪೌಂಡ್ ಆಗ್ತದೆ.
ನೋಡಿ ಸರ್, ಇದು ಊರು ಅದು ನೋಡಿ ಸರ್.
ಹ್ಞೂ ಹಾಂ.
84 ಸರ್ವೆ ನಂಬರೇ ಅಲ್ಲ. ಇದನ್ನ ನಾವು ಮಾನ್ಯ DC ಮನವಿ ಮಾಡಿದ್ರೆ,
ಜಿಲ್ಲಾ ಪರಿಷತ್ ಮನೆ ಮಾಡಿದ್ದೀವಿ, ತಾಲೂಕ್ ಪಂಚಾಯತಿ ಪಂಚಾಯತಿಗೆ,
ಜಿಲ್ಲಾ ಪಂಚಾಯತಿಗೆ ಮಾಡಿದ್ರೆ, ತಾಲೂಕ್ ಪಂಚಾಯತಿಗೆ ಮಾಡಿದ್ರೆ, ಜಿಲ್ಲಾ ಪಂಚಾಯತಿ ನೋಡಿ, ಜಿಲ್ಲಾ ಪಂಚಾಯತ್.
ಜಿಲ್ಲಾ ಪರಿಷತ್ಗೆ
ಈಗ ಈ ಜಮೀನು ನಮ್ಗೆ ಬೇಕಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತಾ ಇದ್ರಿ, ಆಯ್ತಾ?
ಹ್ಞೂ ಓಕೆ.
ಎಲ್ಲ ಹಳ್ಳಿ ಜನ ಎಲ್ಲಾನು ಹರಿಜನ ಇರೋದು, ಸುಮಾರು 100 ಜನ ಇದ್ದಾರೆ.
ಹ್ಞೂ
100 ಜನಕ್ಕೆ ಮನೆ ಬೇಕೇ ಬೇಕಂತ ಅಂದ್ಬಿಟ್ಟು ನಾವು ಇಲ್ಲಿ ಸಾಧನೆ ಮಾಡ್ತಾ ಇದೀವಿ.
ಓಕೆ.
ಯಾರೋ ದುಡ್ಡಿರೋ ಪುಣ್ಯಾತ್ಮ ತಗೊಂಡಿದ್ದಾನೆ, ಮೋಸ ಮಾಡಿ ತಗೊಂಡ್ಬಿಟ್ಟಿದ್ದಾನೆ.
ಅದು ಮೂಲತಃ ಜಮೀನು ಏನಾಗಿತ್ತು ಮೊದಲು?
ಮೂಲ ಫಸ್ಟು ಇದು ಗ್ರಾಮ ಠಾಣೆ.
ಹಾಂ.
ಇದು ಸುಮಾರು 64, 65ರಲ್ಲಿ ಇದು ಗ್ರಾಮ ಠಾಣ.
ಓಕೆ. ಓಕೆ. ಎಸ್.
ಗ್ರಾಮ ಠಾಣನ ಇದು ಅಕ್ವರಿ ಮಾಡ್ಕೊಂಡಿರೋದು, ಸೃಷ್ಟಿ ಮಾಡಿ ಖಾತೆ 84,000 ನಂಬರ್ ಸೃಷ್ಟಿ ಮಾಡಿದ್ದಾರೆ,
ಹ್ಞೂ ಓಕೆ.
ಹೊಸದಾಗಿ ಹೊಸ ನಂಬರ್.
ಹೊಸದಾಗಿ ಮಾಡಿದ್ದಾರೆ. ಇದು ಗ್ರಾಮ ಠಾಣ.
ನಾವು ಊರಾಗ ಸಂಪಂಗಿ ರಾಮನ ಕರೆಸಿ ಇದನ್ನ ವ್ಯಾಪಾರ ಮಾಡಿ ಅವ್ರ ಮನೆಗೆ 250 250 ಹಾಕಿ ನಾವು 10,000 ರೂಪಾಯಿ ಅವ್ರಿಗೆ ಅಡ್ವಾನ್ಸ್ ಕೊಟ್ಟು ಅಗ್ರಿಮೆಂಟ್ ಹಾಕೊಂಡಿದ್ರಿ.
ಹ್ಞೂ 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 ಹ್ಞೂ
ಅಗ್ರಿಮೆಂಟ್ ಹಾಕೊಂಡಿದ್ದಾಗ ಅಗ್ರಿಮೆಂಟ್ ಹಾಕೊಂಡಿದ್ದಾಗ ಅಗ್ರಿಮೆಂಟ್ ಪೇಪರು ಹಿರಿಯರ ಕೈಗೆ ಕೊಟ್ಟಿದ್ರು. ಅದು ಇವಾಗ ಏನಾಗಿದೆ, ಹಿರಿಯರ ಮುಖಾಂತರ ಯಾರೋ ತಗೊಂಡು ಅದನ್ನ ಬಳಸ್ಕೊಂಡವ್ರೆ. ಅದು ಇವಾಗ ಅಗ್ರಿಮೆಂಟ್ ಪೇಪರ್ ಇಲ್ಲ. ನಾವೇನು ಇದು
ಯಾರ ಮೇಲೆ ಹೊಣೆ ಮಾಡ್ತೀರಾ? ಬಳಸ್ಕೊಂಡಿರೋದಕ್ಕೆ ಹೊಣೆ.
ಊರ್ನಲ್ಲೇ ಊರ ಗ್ರಾಮಸ್ಥರೇ.
ಹಾಂ, ಗ್ರಾಮಸ್ಥರು ಅಂದರೆ ಊರು ಗ್ರಾಮಸ್ಥರೆಲ್ಲ ಹೊಣೆ ಅದಕ್ಕೆ.
ಊರ ಗ್ರಾಮಸ್ಥರೆಲ್ಲ.
ಓಕೆ.
ಅದು ಪೇಪರು ನನ್ನ ಕೈ ನಮ್ಮ ತಂದೆ ಅವ್ರ ಕೈಲಿ ಕೊಟ್ಟಿದ್ರು.
ಹಾಂ
ನಾನೇ ತೆಗೆದು ಊರ್ ಮೆಂಬರ್ ಆಗಿದ್ರು, ಊರ್ ಮೆಂಬರ್ ಕೈ ಕೊಟ್ಟಿದ್ದೆ.
ಹಾಂ, ನೀವೇ ಕೊಟ್ಟಿರೋದು?
ನಾನೇ ಕೊಟ್ಟಿದ್ದೀನಿ, ನಾನೇ ಕೊಟ್ಟಿದ್ದೆ.
ಇವರೇ ಕೊಟ್ಟಿ. ಓಕೆ, ಯಾರಿಗೆ ಕೊಟ್ಟಿದ್ದೀರಾ?
ಮುನಿಯಪ್ಪ ಅನ್ನೋರ್ಕ ಮೆಂಬರ್.
ಮುನಿಯಪ್ಪ ಅನ್ನೋರಿಗೆ. ಎಷ್ಟು ವರ್ಷಗಳಾಯಿತು, ಎಷ್ಟು ದಿನ?
ಒಂದು ಸುಮಾರು ಒಂದು 15 ವರ್ಷದ ಹಿಂದೆ ಕೊಟ್ಟಿದ್ದೀನಿ.
ಹಾಂ ಹಾಗ. ಹಾಂ
ಈಗ ಆ ಗ್ರಾಮ ಅಗ್ರಿಮೆಂಟ್ ಪೇಪರ್ ಇಲ್ಲ.
ಹಾಂ
ಆದ್ರೂ ನಾವು ಓಡಾಟ 20 ವರ್ಷಕ್ಕೆ ಓಡಾಟ ಮಾಡ್ತಾನೆ ಇದ್ರೆ ಇವಾಗ ಪೊಲೀಸ್ ಪ್ರೊಡಕ್ಷನ್ ತಗೊಂಡು
ಓಕೆ. ಹಾಂ,
ಇದು ಸರ್ವೆ ಮಾಡಿದ್ದಾರೆ.
Chokkapura ಗ್ರಾಮ ನಕ್ಷೆಯ ಪ್ರಕಾರ ಆ ಜಾಗವು ಗ್ರಾಮ ಠಾಣಾ ಜಾಗವಾಗಿದ್ದು, ಇದೀಗ ಸರ್ವೆ ನಂಬರ್ 84 ಆಗಿ ಬದಲಾಗಿರುವುದು ದಶಕಗಳಿಂದ ಅದೇ ಜಾಗದಲ್ಲಿ ವಾಸ ಇರುವ ದಲಿತ ಕುಟುಂಬಗಳನ್ನು ಆತಂಕಕ್ಕೆ ದೂಡುವಂತೆ ಮಾಡಿದೆ. ನಾಲ್ಕೈದು ದಶಕಗಳಿಂದ ವಾಸ ಇರುವ ದಲಿತ ಕುಟುಂಬಗಳು ಹಲವು ಬಾರಿ ಅರ್ಜಿ ಸಲ್ಲಿಸಿದರೂ ಇದುವರೆಗೆ ಯಾವುದೇ ಅಧಿಕಾರಿಗಳು ಸ್ಪಂದಿಸದಿರುವುದು, ಸ್ಥಳ ಪರಿಶೀಲನೆ ಮಾಡದಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧವಿಲ್ಲವೆಂಬಂತೆ ಹಾರಿಕೆ ಉತ್ತರಗಳನ್ನು ನೀಡ್ತಾ ಇದ್ದಾರೆ. ದಲಿತರ ಮನವಿಯನ್ನು ಲೆಕ್ಕಿಸದೆ ತಾಲೂಕು ಆಡಳಿತ, ಸರ್ವೆ ಇಲಾಖೆ, ಗ್ರಾಮ ಪಂಚಾಯಿತಿ, ಪೊಲೀಸ್ ಇಲಾಖೆಗಳು ಜಾನ ಮೌನಕ್ಕೆ ಜಾರಿರುವುದು ಅಧಿಕಾರಿಗಳು ಸಹ ಇದರಲ್ಲಿ ಶಾಮೀಲಾಗಿದ್ದಾರೆ ಎಂಬುದನ್ನು ತೋರಿಸುತ್ತದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಜೋಡಿದಾರರು ಸಂಪಂಗಿ ರಾಮಯ್ಯ ಅಂತ ಅವ್ರ ಕಡೆಯಿಂದ, ಬೆಂಗಳೂರವ್ರ ಕಡೆಯಿಂದ ನಮ್ಮ ಕ್ರಯ ಅದು.
ಊರಿನ ಗ್ರಾಮಸ್ಥರೆಲ್ಲ ಹೇಳ್ತಾ ಇದ್ದಾರೆ, ಇದು ಗ್ರಾಮ ಠಾಣಾ ನಂಬರು ಫೋರ್ಜರಿ ಮಾಡಿದ್ದಾರೆ, ಶಾಮೀಲಾಗಿ ಇದು ದೌರ್ಜನ್ಯದಿಂದ ಕಾಂಪೌಂಡ್ ಆಗ್ತಾ ಇದ್ದಾರೆ ಅಂತ ಅವ್ರ ಗ್ರಾಮಸ್ಥರ ಆರೋಪ ನಿಮ್ಮ ಮೇಲೆ.
ಫೋರ್ಜರಿ ಯಾರು ಮಾಡಿರೋದು? ನಮ್ಮ ಮೇಲೆ.
ಹಾಂ ಹಾಂ, ಪರ್ಚೇಸಸ್.
ನಾವು ಫೋರ್ಜರಿ ಮಾಡಿ ನಾವು ಪರ್ಚೇಸರ್.
ನೀವು ಎಷ್ಟನೇ ಪಾರ್ಟಿ ಸರ್ ಇಲ್ಲಿ ತಗೊಂಡಿದ್ದು?
ನಾನು ಮೂರನೇ.
ಮೂರನೇ ಊರು. ಇದ್ರ ಮೂಲ ದಾಖಲಾತಿ ಎಲ್ಲ ನಿಮ್ಮ ಚೆಕ್ ಮಾಡಿದ್ದೀರಾ?
ಹೌದು, ಕ್ಲಿಯರ್.
ಕ್ಲಿಯರ್ ಇದೆ? ಏನು ಹೇಳ್ತೀರಾ ಊರು ಗ್ರಾಮಸ್ಥರಿಗೆ ನೀವು?
ಅವ್ರ ಹತ್ರ ದಾಖಲೆ ಇದ್ರೆ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ.
ಹಾಂ.
ಒಟ್ಟಾರೆಯಾಗಿ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ಕೊಟ್ಟು ಸೂಕ್ತ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂಬುದು ದಲಿತ ಕುಟುಂಬಗಳ ಒತ್ತಾಯವಾಗಿದೆ.